ನಾಯಕನಹಟ್ಟಿ ಸಮೀಪದ ಹಿರೇಕೆರೆ ಏರಿ ಅಂಗಳದಲ್ಲಿ ಗುರುವಾರ ಕೆರೆ ಗಂಗಮ್ಮ ಆಚರಿಸಿ ಹಟ್ಟಿ ಜನರು ಸಮೃದ್ಧ ಮಳೆ ಬೆಳೆ ಆಗಲೆಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡರು. ನಾಯಕನಹಟ್ಟಿ ಹಿರೇಕೆರೆಯಲ್ಲಿ ಗುರುವಾರ ಊರಿನ ಹಿರಿಯರು ಸಾಂಪ್ರದಾಯಿಕ ಕೆರೆ ಗಂಗಮ್ಮ ಉತ್ಸವ ಆಚರಿಸಿದರು. ಕೆರೆ ಗಂಗಮ್ಮ ಉತ್ಸವ ಕೃಷಿ ಪ್ರಧಾನ ಆಚರಣೆ ಆಗಿದ್ದು, ಕೆರೆಯ ನೀರಿನಿಂದ 108 ಅಭಿಷೇಕ ಕೊಡಗಳಿಂದ ಮಾಡಲಾಗುತ್ತದೆ. ಉತ್ತರ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ಇರುವ ಕೆರೆಯ ಕೋಡಿ ಸ್ಥಳದಲ್ಲಿ ಎಡೆ ಇಟ್ಟು ವಿಶೇಷ ಪೂಜೆ ನಡೆಸುವ ಧಾರ್ಮಿಕ ಉತ್ಸವ ಆಗಿದೆ. ಹಿರೇಕೆರೆಯಲ್ಲಿ ನೀರು ಸಂಗ್ರಹಗೊಂಡರೆ ಈ ಉತ್ಸವಕ್ಕೆ ಮೆರುಗು ಕೂಡ ಹೆಚ್ಚುತ್ತದೆ. ಗುರುವಾರ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಮಠದಿಂದ ಮಠದ ಗೂಳಿಯನ್ನ ಪಟ್ಟ ಪೀತಾಂಬರದಿಂದ ಅಲಂಕರಿಸಲಾಗಿತ್ತು. ಬಸವಣ್ಣನ ಜೊತೆಗೆ ಕುಂಭ ಹೊತ್ತ ಮಹಿಳೆಯರು, ಊರ ಜನರು ಹಟ್ಟಿಯಿಂದ 6 ಕಿಲೋಮೀಟರ್ ದೂರದ ಹಿರೇಕೆರೆಯತ್ತ ಹೆಜ್ಜೆ ಹಾಕಿದರು. ಡೋಲು, ಡಮರುಗ, ಶಹನಾಯಿ, ನಂದಿಕೋಲು ಸಹಿತ ಹಟ್ಟಿ ಜನರು ಹಿರೇಕೆರೆಯಲ್ಲಿ ವಿವಿಧ ಧಾರ್ಮಿಕ ಕೈಂಕರ್ಯ ನಡೆಸಿದರು. ನಂತರ ಜನರಿಗೆ ಅನ್ನಪ್ರಸಾದ ವಿತರಣೆ ಮಾಡಲಾಯಿತು. ವ್ಯಾಪ್ತಿಯಲ್ಲಿ ಸಮೃದ್ಧಿ, ಮಳೆ, ಬೆಳೆ ಆಗಲೆಂದು ಹಟ್ಟಿ ಜನರು ದೇವರಲ್ಲಿ ಪ್ರಾರ್ಥಿಸಿಕೊಂಡರು. ಹಿರಿಯ ಮುಖಂಡ ಕಾವಲಪರ ತಿಪ್ಪೇರುದ್ರಪ್ಪ ಮಾತನಾಡಿ, ಶ್ರಾವಣ ಮಾಸದಲ್ಲಿ ಕೆರೆ ಗಂಗಮ್ಮ ಉತ್ಸವವನ್ನು ನಮ್ಮ ಪೂರ್ವಜನರು ನಡೆಸಿಕೊಂಡು ಬಂದಿದ್ದಾರೆ. ಅವರ ಹಾದಿಯಲ್ಲಿ ಈಗಿನ ಹಟ್ಟಿ ಜನರು ಕೆರೆ ಉತ್ಸವ ಹಮ್ಮಿಕೊಂಡು ಆಚರಿಸುತ್ತಿದ್ದಾರೆ. ಬಸವ ಮೂರ್ತಿಗಳ ಜೊತೆಗೆ ಕೆರೆ ಪೂಜೆ ಇಲ್ಲಿ ಪ್ರಧಾನ ಆಗಿರುತ್ತದೆ ಎಂದರು. ಪಟ್ಟಣ ಪಂಚಾಯಿತಿ ಸದಸ್ಯ JR Ravikumar ಮಾತನಾಡಿ, ಮಾಡಿದಷ್ಟು ನೀಡು ಎನ್ನುವ ಕಾಯಕದ ತತ್ವವನ್ನು ಸಾರಿದ ಪವಾಡ ಪುರುಷ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನಿರ್ಮಿಸಿದ ಹಿರೇಕೆರೆ ಮತ್ತು ಚಿಕ್ಕಕೆರೆ ಐತಿಹಾಸಿಕ ಪ್ರಸಿದ್ಧವಾಗಿದ್ದು, ಕಳೆದ 4 ವರ್ಷಗಳಿಂದ ಈ ಭಾಗದಲ್ಲಿ ಉತ್ತಮ ಮಳೆಯಾಗುತ್ತಿರುವ ಕಾರಣ ಕೆರೆಗೆ ನೀರು ಹರಿದು ಬರುತ್ತಿದೆ. ನಮ್ಮ ಪೂರ್ವಿಕರು ಹಿಂದಿನಿಂದಲೂ ಕೆರೆ ಗಂಗಮ್ಮ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಶ್ರಾವಣ ಮಾಸದ 4ನೇ ಗುರುವಾರದಂದು ದೇವಸ್ಥಾನ ಸಮಿತಿ ಹಾಗೂ ಗ್ರಾಮಸ್ಥರು ಸೇರಿ ಹಿರೇಕೆರೆ ವಿಶೇಷ ಪೂಜೆ ಸಲ್ಲಿಸಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ, ನಾಯಕನಹಟ್ಟಿ ಗ್ರಾಮದ ದೈವಸ್ಥರಾದ ದೊರೆ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯಿತಿ ಸದಸ್ಯ ಅಬಕಾರಿ Thippeswamy, NP Rudrayya, Giriyajja, BG Rajashekar, NB Thippeswamy, Umesh, BM Nataraj ಸೇರಿದಂತೆ ಸಮಸ್ತ ನಾಯಕನಹಟ್ಟಿ ದೈವಸ್ಥರು ಭಕ್ತಾದಿಗಳು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ರಾಜಾಧಿರಾಜಾಯ ಪ್ರಸಯಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಕಾಮೇ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶೋ ವೈ ಶ್ರವಣೋ ಧಾತು ಕುಬೇರಾಯ ವೈ ಶ್ರವಣಾಯ ಶ್ರೀಮನ್ಮಹಾದೇವಾಯ ನಮಃ. ಮಂಗಲಂ
ಪ್ರತಿ ವರ್ಷದಂತೆ ನಾಯಕನಹಟ್ಟಿಯ ಶ್ರೀ ತಿಪ್ಪೇರುದ್ರಸ್ವಾಮಿಗಳು ಕಟ್ಟಿಸಿರ್ತಕ್ಕಂಥ ಹಿರೇಕೆರೆಯ 2025ನೆಯ ಗಂಗಾ ಪೂಜೆಯನ್ನು ಎಲ್ಲ ನಾಯಕನಹಟ್ಟಿ ಸರ್ವ ಭಕ್ತರು, ನಾಯಕನಹಟ್ಟಿಯಿಂದ ಎಲ್ಲ ಸೇರ್ತಕ್ಕಂಥ ಎಲ್ಲ ರೈತರು, ಭಕ್ತರು ಎಲ್ಲ ಬಂದು ಶ್ರದ್ಧಾ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಕೆರೆ ಕೋಡಿ ಬಿದ್ದು ಚೆನ್ನಾಗಿ ಸಮೃದ್ಧಿ ಆದರೆ ಕೆರೆ ತೆಪ್ಪ ಬಿಡ್ಬೇಕಂತ ಒಂದು ಹರಕೆ ಟೈಪ್ ಇದು ಪ್ರತಿ ವರ್ಷದಂಥ ಸಂಪ್ರದಾಯಗಳು. ಕೆರೆ ತುಂಬಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಹಿಂದಿನಿಂದ ಪೂಜ್ಯರು, ಹಿಂದಿನ ಪೂರ್ವಿಕರು ಮಾಡ್ಕೊಂಡ್ ಬಂದಿದ್ದಾರೆ. ಅದೇ ಪ್ರಕಾರ ನಾವು ಸಹ ಈ ರೀತಿ ಸಂಪ್ರದಾಯಗಳನ್ನ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀವಿ.
ತಿಪ್ಪೇರುದ್ರ ಸ್ವಾಮಿಗಳು ಮಾಡಿದವರು ನೀಡಿ ಭಿಕ್ಷೆ ಅಂತೇಳಿ ಕ್ಷೇತ್ರದಲ್ಲಿ ಹಿರೇಕೆರೆ ಮತ್ತು ಚಿಕ್ಕೆರೆ ಅಂತೇಳಿ ಆಗಿನ ಕಾಲದಲ್ಲಿ ಮಾಡಿದ್ದಾರೆ ಪೂಜ್ಯರು. ಆ ಒಂದು ಪೂಜ್ಯರು ಮಾಡಿದ ಕೆರೆನೇ ನಮ್ಮ ಹಿರಿಯರು, ಪೂರ್ವಜಕರು, ಪೂರ್ವರು, ಪೂರ್ವಿಕರೆಲ್ಲ ಸೇರ್ಕೊಂಡು ಶ್ರೀ ತಿಪ್ಪೇರುದ್ರ ಸ್ವಾಮಿಯವರ ಒಂದು ಅಡಿಯಲ್ಲಿ ಎಲ್ಲ ಭಕ್ತರು ಸೇರ್ಕೊಂಡು ದೈವವಾಗಿ ಪ್ರತಿ ಶ್ರಾವಣ ಮಾಸದಲ್ಲಿ ಗುರುವಾರ, ನಾಲ್ಕನೇ ಗುರುವಾರ ಕೆರೆ ಗಂಗಮ್ಮ ಅಂತೇಳಿ ದೈವದವರು ಎಲ್ಲರೂ ಸೇರ್ಕೊಂಡು ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಿದ್ದಾರೆ. ಪ್ರತಿ ಮಳೆ ಬೆಳೆ ಎಲ್ಲ ಚೆನ್ನಾಗಿದೆ. ಪ್ರತಿ ಈಗ ಒಂದು 5 ವರ್ಷದಿಂದ ಸಂತುಷ್ಟಿಯಾಗಿದೆ ರೈತರೆಲ್ಲ, ಇಡೀ ಹೋಬಳಿ ಜನ ಈ ಎಲ್ಲರೂ ಸೇರಿ ಎಲ್ಲರೂ ಪೂಜೆಯನ್ನ ಮಾಡಿ ಕೈಗೊಂಡಿದ್ದೇವೆ.
ಪ್ರಜಾಪ್ರಗತಿ ಪದ್ಧತಿಯಂತೆ ಈ ವರ್ಷನೂ ಹಿರೇಕೆರೆ ಗಂಗಮ್ಮನ ಇಡೀ ನಾಯಕನಹಟ್ಟಿಯ ದೈವಸ್ಥಗಳು ಸೇರಿ ಹಾಗೂ ದೇವಸ್ಥಾನ ಕಮಿಟಿಯಿಂದನೂ ಭಾಳ ವೈಭವದಿಂದ ವಿಜೃಂಭಣೆಯಿಂದ ಆಚರಿಸಿರ್ತಾರೆ. ದೇವರ ದಯೆಯಿಂದ ಈ ವರ್ಷ ವರ್ಷಧಾರೆ ಭಾಳ ಚೆನ್ನಾಗಿ ನಡೆಸ್ತಾ ಐತೆ. ಆದ್ದರಿಂದ ಎಲ್ಲರಿಗೂ ಖುಷಿ ಇದೆ, ರೈತರೆಲ್ಲ ಭಾಳ ಸಂತೋಷವಾಗಿದ್ದಾರೆ. ಆದ್ದರಿಂದ ಈ ಕೆರೆ ಗಂಗಮ್ಮನ ಭಾಳ ವೈಭವದಿಂದ ನಡೆಸ್ಕೊಡ್ತಾ ಇದ್ದೀವಿ.
ಎಲ್ಲ ಮಾತು ಹೇಳ್ಬೇಕಲ್ಲ.